ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಬಿ ಎಲ್ ಸಂತೋಷ್ ಹೀಗೆ ಹೇಳಿದ್ಯಾಕೆ? ಆಕ್ಚುಲಿ ಬಿ ಎಲ್ ಸಂತೋಷ್ ಅವರ ಉದ್ದೇಶ ಏನು? ಕೊನೆಗೂ ಅನಾವರಣ ಆಯಿತು BJPಗರ ಇಂತಹ ಮಸಲತ್ತು.
ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದ್ ಸ್ವಲ್ಪ ಟೇಸ್ಟ್ ಮಾಡುವಂತ ಪ್ರಯತ್ನ ಪಟ್ರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನ ಮಾಡುವಂತ ಪ್ರಯತ್ನ ಪಟ್ರು. ಪಟ್ರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನ. ಧರ್ಮಸ್ಥಳ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ತನಿಖೆಯನ್ನ ನಡೆಸ್ತಾ ಇದೆ. ಈ ಪ್ರಕರಣ ದಿನ ಕಳೆದಂತೆ ಮಹತ್ವದ ತಿರುವುಗಳನ್ನ ಹಾಗೇನೆ ಬೆಳವಣಿಗೆಯನ್ನ ಕಾಣ್ತಾ ಇದೆ. ಚಿನ್ನಯ್ಯ ಹೇಳಿದಂತೆ ಧರ್ಮಸ್ಥಳದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಎಸ್ I T ಅಧಿಕಾರಿಗಳು ಉತ್ಖನನವನ್ನ ನಡೆಸಿದ್ರೂ ಕೂಡ ಎರಡು ಪಾಯಿಂಟ್ಗಳನ್ನ ಬಿಟ್ಟು ಉಳಿದ ಯಾವುದೇ ಸ್ಥಳಗಳಲ್ಲಿ ಅಸ್ಥಿಪಂಜರಗಳಾಗ್ಲಿ ಮೂಳೆಗಳಾಗ್ಲಿ ಸಿಗ್ಲಿಲ್ಲ. ಆದ್ರೆ ಚಿನ್ನಯ್ಯ ನ್ಯಾಯಾಲಯಕ್ಕೆ ತಂದ ಬುರುಡೆಯನ್ನ ಬೆನ್ನತ್ತಿ ಹೋದ ಎಸ್ I T ಅಧಿಕಾರಿಗಳಿಗೆ ಮಹಜರಿನ ವೇಳೆ ಏಳು ಮೃತದೇಹಗಳ ಅವಶೇಷಗಳು ಪತ್ತೆಯಾಗಿದ್ವು. ಇನ್ನು ಕೂಡ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಎಸ್ I T ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈ ನಡುವೆ ಅಂದ್ರೆ ಧರ್ಮಸ್ಥಳದ ಸುತ್ತಮುತ್ತ ನಡೆದ ಎಲ್ಲ ಅಸಹಜ ಸಾವುಗಳಿಗೆ ಕಾರಣ ಯಾರು? ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಭೂಮಿಯ ಮೇಲ್ಮೈನಲ್ಲಿನೇ ಇಷ್ಟೊಂದು ಅಸ್ಥಿಪಂಜರಗಳು ಸಿಕ್ಕಿದ್ದು ಹೇಗೆ? ಈ ಎಲ್ಲ ಸಾವುಗಳಿಗೆ ಕಾರಣ ಯಾರು? ಈ ಬಗ್ಗೆ ತಿಳಿದುಕೊಂಡು ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಬೇಕಾದವರು ಇದೆಲ್ಲ ಬುರುಡೆ, ಇದೆಲ್ಲ ಬುರುಡೆ ಗ್ಯಾಂಗ್ನ ಪಿತೂರಿ, ಇದು ಷಡ್ಯಂತ್ರ, ಅದು ಕೂಡ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಕರೀತಾ ಇದ್ದಾರೆ. ಇನ್ನು ಬಂಗ್ಲೆಗುಡ್ಡದಲ್ಲಿ ಮೂಳೆಗಳು ಸಿಕ್ಕ ಬಗ್ಗೆ ಜನರಿಗೆ ತಿಳಿಸದೆ ಈ ಸೋ ಕಾಲ್ಡ್ ಮೀಡಿಯಾಗಳು ಬಾಯಿಗೆ ಬೀಗವನ್ನ ಹಾಕೊಂಡಿದ್ರೆ ಈ BJP ನಾಯಕರು ತನಿಖೆಯ ದಿಕ್ಕನ್ನ ತಪ್ಪಿಸೋ ಎಲ್ಲ ಷಡ್ಯಂತ್ರವನ್ನ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಹೌದು, ಧರ್ಮಸ್ಥಳ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ತನಿಖೆಯನ್ನ ನಡೆಸ್ತಾ ಇರುವಾಗ ತನಿಖೆಗೆ ಸಪೋರ್ಟ್ ಮಾಡದೆ ಕಡ್ಡಿ ಅಲ್ಲಾಡಿಸೋ ಕೆಲಸವನ್ನ ಈ BJP ನಾಯಕರು ಮಾಡ್ತಾ ಇದ್ದಾರೆ. ಈ ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೆ ಬೇಕಾಬಿಟ್ಟಿ ಸ್ಟೇಟ್ಮೆಂಟ್ ಅನ್ನ ನೀಡ್ತಾ ಇದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಆರೋಪ ಮಾಡ್ತಾ ಇರೋದು ಮುಸ್ಲಿಂ, ಇದಕ್ಕೆ ಬೆಂಬಲವನ್ನ ಕೊಡ್ತಾ ಇರೋದು ಕೇರಳ ಸರ್ಕಾರ. ಧರ್ಮಸ್ಥಳ ಮಂಜುನಾಥನಿಗೂ ಇದಕ್ಕೂ ಸಂಬಂಧ ಇಲ್ಲ, ಇದ್ರ ಹಿಂದೆ ಯಾರಿದ್ರು ಕೂಡ ಅವರಿಗೆ ಶಿಕ್ಷೆ ಆಗ್ಲಿ, ಇದು ಪಿತೂರಿಯ ಒಂದು ಭಾಗ, ಎಷ್ಟು ಬುರುಡೆಗಳು ಬರ್ತಾವೋ ಗೊತ್ತಾಗ್ಲಿ, ಆಮೇಲೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಈ ರೀತಿ ವ್ಯಂಗ್ಯವಾಗಿ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿದ್ರು. ಇದೀಗ ಆರ್ ಅಶೋಕ್ ಆದ ನಂತರ ಹಲವಾರು BJP ನಾಯಕರು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗ BJPಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿರೋ ಹಾಗೇನೆ ಆರ್ ಎಸ್ ಎಸ್ನ ಮುಖಂಡರಾಗಿರೋ ಬಿ ಎಲ್ ಸಂತೋಷ್ ಅವರ ಸರದಿ. ಬಿ ಎಲ್ ಸಂತೋಷ್ ಅವರು ಧರ್ಮಸ್ಥಳ ಪ್ರಕರಣವನ್ನ ಗಮನಿಸಿದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಮೂರು ವರ್ಷಗಳ ಹಿಂದೆ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಇಂತಹ ಆಕ್ರಮಣ ನಡೆದಿತ್ತು. ಇನ್ನೂ ಸ್ವಲ್ಪ ದಿನ ತಡೆದ್ರೆ ಬೇರೆ ಬೇರೆ ದೇವಸ್ಥಾನಗಳ ಮೇಲೂ ಕೂಡ ಆಕ್ರಮಣಗಳು ನಡಿಬಹುದು ಅಂತ ಬಿ ಎಲ್ ಸಂತೋಷ್ ಅವರು ಹೇಳಿದ್ದಾರೆ. ಉಡುಪಿಯ BJP ಜಿಲ್ಲಾ ಕಚೇರಿಯ ನೂತನ ಕಟ್ಟಡದ ಭೂಮಿ ಪೂಜೆಯನ್ನ ಶುಕ್ರವಾರ ನೆರವೇರಿಸಿ ಮಾತನಾಡಿದ ಅವರು, ಧರ್ಮಸ್ಥಳ ಕ್ಷೇತ್ರದ ಮೇಲೆ ನಡೀತಾ ಇರೋದು ಒಂದು ವೈಚಾರಿಕ ಆಕ್ರಮಣ ಆಗಿದೆ. ನಾವು ಇದನ್ನ ಎದುರಿಸಬೇಕಾಗಿದೆ. ಇದೇ ನಮ್ಮ ಮುಂದಿರೋ ಸವಾಲು ಅಂತ ಬಿ ಎಲ್ ಸಂತೋಷ್ ಅವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಇವರು, ಈಗಾಗಲೇ ವೈಚಾರಿಕವಾಗಿರೋ ವಾಮಪಂಥೀಯರು, ರಾಜಕೀಯ ಶಕ್ತಿಗಳು ಶಬರಿಮಲೆಯಲ್ಲಿ ಸ್ವಲ್ಪ ರಕ್ತದ ರುಚಿಯನ್ನ ನೋಡಿದ್ದಾರೆ. ಈಶಾ ಆಶ್ರಮದಲ್ಲಿ, ಶನಿ ಶಿಂಗ್ನಾಪುರದಲ್ಲಿ ರಕ್ತದ ರುಚಿಯನ್ನ ನೋಡಿದ್ರು. ಧರ್ಮಸ್ಥಳದಲ್ಲೂ ಕೂಡ ಅದನ್ನೇ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಕುಂಭಮೇಳದ ಬಗ್ಗೆಯೂ ಕೂಡ ಸಾಕಷ್ಟು ಅಪಪ್ರಚಾರಗಳು ನಡೆದ್ವು. ಆದ್ರೆ ನಂಬಿಕೆ ಗೆದ್ದಿದೆ. ನಮ್ಮ ದೇಶದಲ್ಲಿ ಹಿಂದುತ್ವದ ಬಗ್ಗೆ ಗಟ್ಟಿ ನಂಬಿಕೆ ಇದೆ. ಅಪಪ್ರಚಾರ ಮಾಡಿದಷ್ಟು ಅಲ್ಲಿಗೆ ಹೆಚ್ಚು ಜನರು ಹೋಗಿ ಬಂದ್ರು ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ನಡೆದಿರೋ ಆಕ್ರಮಣಗಳಿಗೆ ಶಿಕ್ಷೆ ಆಗ್ಬೇಕು, ಜೊತೆಗೆ ನಡೀತಾ ಇರೋ ಅಪಪ್ರಚಾರಗಳಿಗೂ ಕೂಡ ತಕ್ಕನಾದ ಶಿಕ್ಷೆ ಆಗ್ಲಿ. ದೇಶಕ್ಕೆ, ಸಂಸ್ಕೃತಿಗೆ ಎದುರಾಗೋ ಸವಾಲುಗಳಿಗೆ ನಾವು ಉತ್ತರವನ್ನ ಕೊಡೋದಕ್ಕೆ ಸಿದ್ಧ ಅಂತ ಬಿ ಎಲ್ ಸಂತೋಷ್ ಅವರು ಹೇಳಿದ್ದಾರೆ. ಸೊ ನೋಡಿದ್ರಲ್ಲ BJP ಗರ ಕೊಳಕು ಮನಸ್ಥಿತಿ ಎಷ್ಟರ ಮಟ್ಟಿಗಿದೆ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ಸೌಜನ್ಯ ಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರವನ್ನ ನಡೆಸಿ ಆಕೆಯನ್ನ ಕೊಲೆ ಮಾಡಲಾಗಿತ್ತು. ಈ ಘಟನೆ ನಡೆದು ಇದೀಗ ಸುಮಾರು ಹದಿಮೂರು ವರ್ಷಗಳು ಕಳೆದಿದ್ದಾವೆ. ಸೌಜನ್ಯ ಪ್ರಕರಣ ನಡೆದ ಸಮಯದಲ್ಲಿ BJP ನೇ ಈ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು. ಆ ಸಮಯದಲ್ಲಿ BJP ಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಈ BJP ನಾಯಕರು ಹೆಣಗಾಡ್ತಾ ಇದ್ರು. ಆದ್ರೆ ದುರಂತವಾಗಿ ಕೊಲೆಯಾದ, ದುರಂತವಾಗಿ ಸಾವನ್ನಪ್ಪಿದ ಸೌಜನ್ಯ ಅನ್ನೋ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯವನ್ನ ಕೊಡಿಸುವತ್ತ ಕಾರ್ಯವನ್ನ ನಿರ್ವಹಣೆ ಮಾಡಲಿಲ್ಲ. ಇದಕ್ಕೆ ಉದಾಹರಣೆ ಏನು ಅಂದ್ರೆ, ಇನ್ನೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗೇ ಇಲ್ಲ. ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಅಕ್ರಮವಾಗಿ ಹೂತು ಹಾಕಿದ್ದೀನಿ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ ಬಳಿಕ ಜನರ ಒತ್ತಾಯದ ಮೇರೆಗೆ ಸರ್ಕಾರ ಎಸ್ I ಟಿಯನ್ನ ರಚನೆ ಮಾಡಿ ತನಿಖೆಯನ್ನ ನಡೆಸ್ತಾ ಇದೆ. ಈಗ ಬಂಗ್ಲೆಗುಡ್ಡದಲ್ಲಿ ಹಲವಾರು ಅಸ್ಥಿಪಂಜರಗಳು, ಮೂಳೆಗಳು ಸಿಕ್ಕಿದಾವೆ. ಇದು ಹೇಗೆ ಅಂತ ಪ್ರಶ್ನೆ ಮಾಡಬೇಕಾದ ಈ BJP ಗರು ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಈ ತನಿಖೆಯ ದಿಕ್ಕನ್ನ ಹಾಗೇನೆ ಜನರ ದಿಕ್ಕನ್ನ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಧರ್ಮಸ್ಥಳದ ಬಂಗ್ಲೆಗುಡ್ಡ ಸೇರಿದಂತೆ ಕೆಲವು ಸ್ಥಳಗಳಲ್ಲಿ ಮೂಳೆಗಳು ಸಿಕ್ಕಿದಾವೆ, ಅಸ್ಥಿ ಪಂಜರಗಳು ಕೂಡ ಸಿಕ್ಕಿದಾವೆ. ಕಾಡಿನಲ್ಲಿ ಇಷ್ಟೊಂದು ಅಸ್ಥಿ ಪಂಜರಗಳು ಸಿಗೋದಕ್ಕೆ ಹೇಗ್ ಸಾಧ್ಯ? ಅದ್ರಲ್ಲಿನೂ ಕೂಡ ಒಂದು ಮಗುವಿನ ಎಲುಬು ಕೂಡ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಯಾರು? ಸೌಜನ್ಯ ಪರ ಹೋರಾಟಗಾರರು ಸೇರಿದಂತೆ ಜನರು ಕೇಳ್ತಾ ಇರೋದು ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಲಿ. ಹದಿಮೂರು ವರ್ಷ ಆಯಿತು, ಇನ್ನೂ ಕೂಡ ಸೌಜನ್ಯ ಸಾವಿಗೆ ನ್ಯಾಯ ಸಿಕ್ಕಿಲ್ಲ, ಸೌಜನ್ಯ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆ ಆಗ್ಲಿ ಅನ್ನೋದಾಗಿದೆ. ಇನ್ನು ಅಸಹಜ ಸಾವುಗಳಿಗೆ ಕಾರಣರಾದವ್ರು ಯಾರು? ಇಷ್ಟೊಂದು ಸಾವುಗಳಿಗೆ ಕಾರಣರಾದವರಿಗೆ ಶಿಕ್ಷೆ ಆಗ್ಲಿ, ಆ ಸಾವುಗಳಿಗೆ ನ್ಯಾಯ ಸಿಗ್ಲಿ, ಅಸಹಜ ಸಾವುಗಳ ಸಮಗ್ರ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ರೆ ಈ ಕೆಲವು ಸೋ ಕಾಲ್ಡ್ ಮೀಡಿಯಾಗಳು, ಈ ಕೆಲವು ರಾಜಕಾರಣಿಗಳು ಸೇರ್ಕೊಂಡು ಈ ತನಿಖೆಯ ದಿಕ್ಕನ್ನ ತಪ್ಪಿಸೋ ಎಲ್ಲ ಷಡ್ಯಂತ್ರವನ್ನ ನಡೆಸ್ತಾ ಇದ್ದಾರೆ. ನ್ಯಾಯ ಸಿಗ್ಲಿ ಅಂತ ಕೇಳಿದ್ರೆ ಅದನ್ನ ತಿರುಚಿ ಇದು ಬುರುಡೆ, ಇದು ಬುರುಡೆ ಗ್ಯಾಂಗ್ನ ಪಿತೂರಿ, ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಈ ಆರ್ ಎಸ್ ಎಸ್ ಮುಖಂಡರಾಗಿರೋ ಈ ಬಿ ಎಲ್ ಸಂತೋಷ್ ಸೇರಿದಂತೆ ಯಾರು ಈ ರೀತಿ ತಿರುಚಿ ಮಾತಾಡ್ತಾ ಇದ್ದಾರೋ ಇವರುಗಳು ಎಸ್ ಐ ಟಿ ರಚನೆ ಆದಾಗಿನಿಂದ, ಈ ತನಿಖೆ ಶುರು ಆದಾಗಿನಿಂದ ಇದರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇವರ ಒಟ್ಟಾರೆ ಉದ್ದೇಶ ಈ ತನಿಖೆ ನಡಿಬಾರ್ದು ಅಂತ, ಈ ರೀತಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಹೇಳಿ ಜನರನ್ನ ಎತ್ತಿ ಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನರನ್ನ ಎತ್ತಿ ಕಟ್ಟೋ ರೀತಿ ಇವರು ಮಾತಾಡ್ತಾ ಇದ್ದಾರೆ, ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. If suppose ಸಮಗ್ರವಾಗಿ ಈ ತನಿಖೆ ನಡೆದು ಸತ್ಯ ಆಚೆ ಬರುತ್ತೆ, ಹಾಗಾಗಿ ಈ ಸತ್ಯ ಆಚೆ ಬರಬಾರ್ದು ಅಂತ ತನಿಖೆಯ ದಿಕ್ಕನ್ನ ತಪ್ಪಿಸೋ ಈ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಸೌಜನ್ಯ, ವೇದವಲ್ಲಿ, ಯಮುನಾ ಸೇರಿದಂತೆ ಈ ರೀತಿಯ ಅಸಹಜ ಸಾವುಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೋರಾಟಗಾರರು ಹೋರಾಟವನ್ನ ಮಾಡ್ತಾ ಇದ್ರೆ ಇವರು ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೆ ಈ ಎಲ್ಲ ಹೋರಾಟಗಾರರು ಧರ್ಮಸ್ಥಳದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸೋದಕ್ಕೆ ಎಲ್ಲ ರೀತಿಯ ಕಸರತ್ತನ್ನ ನಡೆಸಿದ್ದಾರೆ. ಹೀಗಾಗಿನೇ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಹೇಳ್ಕೊಂಡು ಭಾವನೆಗಳ ಮೂಲಕ ಜನರನ್ನ ಎತ್ತಿಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಈ ರೀತಿ ಅನ್ಯಾಯಕ್ಕೆ ಒಳಗಾಗಿ ಪ್ರಾಣವನ್ನ ಕಳೆದುಕೊಂಡಿರೋರು ಎಲ್ಲರೂ ಕೂಡ ಹಿಂದೂ ಹೆಣ್ಣು ಮಕ್ಕಳೇ. ಹಿಂದೂಗಳಿಗಾಗಿ ನಾವು ಅಂತ ಹೇಳೋ ಇವರು ಹಿಂದೂ ಹೆಣ್ಣು ಮಕ್ಕಳ ಸಾವಿಗೆ ಯಾರು ಕಾರಣ ಅಂತ ತಿಳಿದುಕೊಳ್ಳೋದಕ್ಕೆ ಇವರು ಪ್ರಯತ್ನ ಪಡ್ತಾ ಇಲ್ಲ. ಈ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆದು ಆರೋಪಿ ಯಾರು ಅಂತ ಹೊರಗೆ ಬರ್ಲಿ ಅಂತ ಹೇಳ್ತಾನೆ ಇಲ್ಲ. ಬದಲಾಗಿ ತನಿಖೆಯ ದಿಕ್ಕನ್ನ ತಪ್ಪಿಸೋ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ತನಿಖೆ ಸಮಗ್ರವಾಗಿ ನಡೆದ್ರೆ ಧರ್ಮಸ್ಥಳಕ್ಕೆ ಅಂಟಿರೋ ಕಳಂಕ ತೊಳೆದು ಹೋಗುತ್ತೆ. ಆದ್ರೆ ಇವರು ಆ ಕಳಂಕ ತೊಳೆದು ಹೋಗ್ಲಿ ಅಂತ ತನಿಖೆಗೆ ಸಪೋರ್ಟ್ ಮಾಡದೆ ಆ ಕಳಂಕ ಹಾಗೇ ಇರ್ಲಿ ಅಂತ ತನಿಖೆಯ ವಿರುದ್ಧನೇ ಪರೋಕ್ಷವಾಗಿ ಮಾತಾಡ್ತಾ ಇದ್ದಾರೆ. ಹಿಂದೂ ಧರ್ಮದ ಪರ ಅಂತ ಹೇಳ್ಕೊಂಡು ತನಿಖೆಯ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಮುಖ್ಯವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕಿಂತಲೂ ಮಂಜುನಾಥ ಸ್ವಾಮಿಗಿಂತಲೂ ಯಾರದೋ ಹಿತ ಕಾಯೋದಕ್ಕೋಸ್ಕರ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋದು ಕಾಣುತ್ತೆ. ಇದು ಜನರಿಗೂ ಕೂಡ ಅರ್ಥ ಆಗುತ್ತೆ. ಅದೇ ಸೌಜನ್ಯ ಪರ ಹೋರಾಟಗಾರರು ಕೇಳ್ತಾ ಇರೋದು ತನಿಖೆ ಸಮಗ್ರವಾಗಿ ನಡೀಲಿ ಅಂತ. ಇದು ಧರ್ಮಸ್ಥಳಕ್ಕೆ ಅಂಟಿರೋ ಕಳಂಕ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಇವರು ಈ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಜಸ್ಟ್ ಈ ತನಿಖೆಯ ದಿಕ್ಕನ್ನ ತಪ್ಪಿಸೋ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.